ಪ್ರೀತಿಸಬೇಕು, ಶಾಂತತೆಯನ್ನು ಕಾಪಾಡಬೇಕು. ಹಾಗೆ ಎಲ್ಲರನ್ನು ಕೈಂಡ್ನೆಸ್ ಅಂದ್ರೆ ನಾವು ಆದಷ್ಟು ಎಲ್ಲರನ್ನು ಕ್ಷಮೆ ಕ್ಷಮೆಯನ್ನು ಯಾಚಿಸಬೇಕು. ಯಾರೇ ತಪ್ಪು ಮಾಡಿದಾರಂದ್ರೆ ಅದೇ ರೀತಿಯಾಗಿ ನಾವು ಅವರನ್ನು ಕ್ಷ ಯಾವಾಗಲೂ ಶಿಕ್ಷೆಯನ್ನು ಕೊಡಬಾರದು. ಜೀಸಸ್ ಹೇಳೋದೇನಂದ್ರೆ ನಾವು ಯಾವಾಗ್ಲೂ ಕ್ಷಮೆ, ನಮ್ಮ ಭಾವನೆಯಲ್ಲಿ ಕ್ಷಮೆಯನ್ನು ಇಟ್ಕೊಳ್ಳಬೇಕು. ಯಾವಾಗ್ಲೂ ಒಬ್ರು ಅಂದಾರಂದ್ರೆ ನಾವು ಅದಕ್ಕೆ ಪ್ರತಿ ಉತ್ತರವಾಗಿ ಅನ್ನಬೇಕಂತಿರೋದಿಲ್ಲ, ಏನೂ ಇಲ್ಲ. ಸೊ ಪೀಸ್, ಶಾಂತಿ. ಇಲ್ಲೆಲ್ಲಾರು ಪುಟ್ ಪುಟ್ ಮಕ್ಕಳು ಬಂದಿದ್ದೀರಾ, ಏನಂತ ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಕ್ ಬಂದಿದ್ದೀರಾ, ಕೇಕ್ ಕಟ್ ಮಾಡಕ್ ಬಂದಿದ್ದೀರಾ. ನೀವೆಲ್ಲರೂ ಯಾವಾಗ ಕೇಕ್ ಕಟ್ ಆಗ್ತದ, ಯಾವಾಗ ನಾವು ಕೇಕ್ ತಿಂತೀವಿ ಅಂತ ವೇಟ್ ಮಾಡ್ಲಿಕತ್ತೀರಿ. ಆದ್ರೆ ನಾನೇನ್ ಹೆಚ್ಚು ಟೈಮ್ ತಗೋಲ್ಲ, ಒಂದ್ ಐದ್ ನಿಮಿಷ ಅಷ್ಟೇ. ಆ ಯಾಕಂದ್ರೆ ಇವತ್ತಿನ ಪುಟ್ಟ ಮಕ್ಕಳು, today's generation is tomorrow's future ಅಂತ. ಹಾಗಾಗಿ ಟುಡೇಸ್ ಜನರೇಷನ್ ಅಂದ್ರೆ ನೀವು ಪುಟ್ಟ ಮಕ್ಕಳು, ಟುಮಾರೋಸ್ ಫ್ಯೂಚರ್ ಅಂದ್ರೆ ನೀವು ನಾಳೆ ನಮ್ಮ ದೇಶದ ಭವಿಷ್ಯ. ಹಾಗಾಗಿ ನೀವೆಲ್ಲಾ ಪುಟ್ಟ ಮಕ್ಕಳು ಇವತ್ತಿನ ಒಳ್ಳೆ ನಾಗರಿಕರಾಗಬೇಕು, ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಬೇಕು, ಹಾಗೆ ನಿಮ್ಮ ಶಾಲೆಗೆ ಒಳ್ಳೆ ವಿದ್ಯಾರ್ಥಿ ಆಗಬೇಕು. ಹಾಗಾಗಿ ನಮ್ಮ ದೇಶವನ್ನು ಒಳ್ಳೆ ನಾಗರಿಕವನ್ನು ಕಾಣುತ್ತದೆ, ಹಾಗೆ ಒಳ್ಳೆ ಭವಿಷ್ಯವನ್ನು ಕಾಣಬಹುದು. ಹಾಗಾಗಿ ನಾನು ಹೇಳೋದೇನಂದ್ರೆ, ಜೀಸಸ್ ಹೇಳೋದಿದೆ, ನೀವು ಒಳ್ಳೆ ನಾಗರಿಕರಾಗಬೇಕು, ಒಳ್ಳೆ ಮಕ್ಕಳಾಗಬೇಕು.